ಹೆಲೋ ಗೆಳೆಯರೆ, ಎಲ್ಲರಿಗೂ ಮತ್ತೊಮ್ಮೆ Namma mahiti prapancha ಚಾನೆಲ್ಗೆ ತಮಗೆಲ್ಲ ಸ್ವಾಗತ. ಗೆಳೆಯರೆ, Charaka ಸುತ್ತಿದ್ದಕ್ಕೆ ಮಾತ್ರ ಸ್ವಾತಂತ್ರ್ಯ ಬಂತ ಅನ್ನೋದು ಕೆಲವರ ವಾದ. ಕ್ರಾಂತಿಕಾರಿಗಳ ಕಿಚ್ಚು, ಅನೇಕರ ಬಲಿದಾನ, ಇದೆಲ್ಲ ನಡುವೆ ಭಾರತಕ್ಕೆ ಸ್ವಾತಂತ್ರ್ಯ ಬೇಕಿತ್ತು. ಬ್ರಿಟಿಷರ ವಿರುದ್ಧ ಒಂದು ಸಶಸ್ತ್ರ ಪಡೆ ಬೇಕು ಅಂತ, ಬ್ರಿಟಿಷರಿಂದ ಭಾರತವನ್ನು ಸ್ವತಂತ್ರಗೊಳಿಸಬೇಕು ಅಂತ ಹುಟ್ಟಿಕೊಳ್ತು ಈ ಹೋರಾಟ. ಗೆಳೆಯರೇ, ಈ ಹೋರಾಟ ಹುಟ್ಟಿದ್ದು ಭಾರತದಲ್ಲಿ ಅಲ್ಲ, ಬದಲಾಗಿ ದೂರದ ಉತ್ತರ ಅಮೆರಿಕದ Canada ದಲ್ಲಿ. ಏನಪ್ಪಾ ಇವನು ನಮ್ಮ ದೇಶದಲ್ಲಿ ನಡೆದಿರೋದು ಹೇಳೋದು ಬಿಟ್ಟು ಯಾವುದೋ ದೇಶದಲ್ಲಿ ನಡೆದಿರೋದು ಹೇಳ್ತಾ ಇದ್ದಾನೆ ಅಂತ ಅನ್ಕೋಬೇಡಿ. ಈ ಹೋರಾಟದಿಂದ ಎಷ್ಟೋ ಕ್ರಾಂತಿಕಾರಿಗಳು ಬ್ರಿಟಿಷರ ವಿರುದ್ಧ ಹುಟ್ಟಿಕೊಂಡಿದ್ರು. ಹಾಗೆ ಈ ಹೋರಾಟದಿಂದ ಅನೇಕ ಕ್ರಾಂತಿಕಾರಿಗಳು ಪ್ರಭಾವಿತಗೊಂಡಿದ್ರು. ಉದಾಹರಣೆ ಹೇಳ್ಬೇಕಂದ್ರೆ Madhan lal dingra, Bhagath singh, ರಾಜ್ಗುರು, ಸುಖದೇವ್ ಎಂಬ ಅನೇಕ ಇನ್ನೂ ಯುವಕರು ಕ್ರಾಂತಿಕಾರಿಗಳಾಗಿ ರೂಪುಗೊಂಡಿದ್ರು. Canada ದಲ್ಲಿ ಹುಟ್ಟಿಕೊಂಡ ಹೋರಾಟವೇ ಅದುವೇ ಈ ಗದರ್ ಚಳವಳಿ. ಸ್ನೇಹಿತರೆ, ಗದರ್ ಎಂದ್ರೆ ಹೋರಾಟ ಎಂಬ ಅರ್ಥ ಬರುತ್ತದೆ. ಈ ಗದರ್ ಚಳವಳಿ ಹುಟ್ಟಿಕೊಳ್ಳೋಕೆ ಅನೇಕ ಸಿಖ್ಖರ ಕೊಡುಗೆ ತುಂಬಾ ಇದೆ. ಇದರಲ್ಲಿ ಪ್ರಮುಖವಾದವರು ಸುಹಾನ್ Singh ಭಕ್ನಾ, ಲಾಲಾ ಹರ್ದಯಾಳ್, ಮೌಲ್ವಿ ಬರ್ಕತ್ ಉಲ್ಲಾ, ಕರ್ತಾರ್ Singh, ಇನ್ನೂ ಅನೇಕರು ಮೊದಲಿಗರಿದ್ರು. ಗೆಳೆಯರೇ, ಈ ಗದರ್ ಚಳವಳಿ Bharatha ನೆಲದಲ್ಲಿ ನಡೆದೇ ಹೋದ್ರು ಅದರ ಪರಿಣಾಮ ಮಾತ್ರ ಭಾರತದಲ್ಲೇ ಬೀರಿದೆ. ಗೆಳೆಯರೇ, ವಿದೇಶದಲ್ಲಿ ಕೆಲಸ ಅರಸಿ ಮತ್ತು ಓದೋದಿಕ್ಕೆ ಹೋಗಿರುವಂತಹ ವಿದ್ಯಾರ್ಥಿಗಳನ್ನ ಎಲ್ಲರನ್ನೂ ಒಟ್ಟುಗೂಡಿಸಿ ಈ ಹೋರಾಟ ಸ್ಥಾಪನೆ ಮಾಡಲಾಗಿತ್ತು. ಅಲ್ಲಿಂದಲೇ ಈ ಹೋರಾಟ ಶುರು ಮಾಡಿದ್ದರು. ಸ್ನೇಹಿತರೆ, ಈ ಚಳವಳಿ ಜಾತಿ ಧರ್ಮ ಅನ್ನು ಮೀರಿ ಎಲ್ಲ ಧರ್ಮದವರು ಈ ಚಳವಳಿಯಲ್ಲಿ ಪಾಲ್ಗೊಂಡಿದ್ದರು. ಇದು ಏಕೆ ಎಂದು ನೋಡೋದಾದ್ರೆ ಅದರಲ್ಲಿ ಭಾರತವನ್ನು ಬ್ರಿಟಿಷರಿಂದ ಮುಕ್ತಿಗೊಳಿಸಬೇಕು ಎಂಬ ಹಂಬಲವಿತ್ತು. ಆತ್ಮೀಯರೇ, ಈ ಗದರ್ ಎಂಬ ಚಳವಳಿ ವಿದೇಶದಲ್ಲಿ ಮೊದಲ ಬಾರಿಗೆ ವಾರಪತ್ರಿಕೆಯಾಗಿ ಪ್ರಕಟಣೆಗೊಂಡಿತ್ತು. ಅದು 1913 ನವೆಂಬರ್ 1ರಂದು. ಈ ಪತ್ರಿಕೆಯ ಉದ್ದೇಶ ದೇಶ ವಿದೇಶದಲ್ಲಿ ಇರುವ ಭಾರತೀಯರು ಬ್ರಿಟಿಷರಿಂದ ಭಾರತವನ್ನು ಬಿಡಿಸಿಕೊಳ್ಳುವ ಉದ್ದೇಶದಿಂದ ಹಾಗೂ ಎಲ್ಲ ಭಾರತೀಯ ಹೋರಾಟಗಾರರಿಗೆ ಸಶಸ್ತ್ರಗಳು ಸಿಗಬೇಕು ಎಂದು, ಜನರಲ್ಲಿ ದೇಶ ಪ್ರೇಮ ಜಾಗೃತಗೊಳ್ಳಲೆಂದು, ಎಲ್ಲ ಭಾರತೀಯರು ದೇಶಕ್ಕೋಸ್ಕರ ಒಂದಾಗಲಿ ಎಂದು ಈ ಗದರ್ ಸ್ಥಾಪನೆ ಮಾಡಲಾಯಿತು. ಗೆಳೆಯರೇ, ಈ Gadhar horata ಕ್ರಮೇಣವಾಗಿ ಒಂದು ಪಕ್ಷವಾಗಿ ಬದಲಾಯಿತು. ಇದರ ಪ್ರಭಾವ ಎಷ್ಟಿತ್ತೆಂದರೆ ಪ್ರಪಂಚದ ಮೂಲೆ ಮೂಲೆಯಿಂದ ಭಾರತೀಯರು ಭಾರತಕ್ಕೆ ಸ್ವಾತಂತ್ರ್ಯ ಸಿಗಬೇಕು ಎಂದು ವಿದೇಶದಲ್ಲಿ ಹೋರಾಟ ಶುರು ಮಾಡಿದ್ದರು. ಇದರಿಂದ ಬ್ರಿಟಿಷರು ಸಹ ಕಂಗಾಲಾಗಿ ಹೋಗಿದ್ರು. ಸ್ನೇಹಿತರೆ, ಈ ಗದರ್ ಪಕ್ಷದ ಸಿಂಬಲ್ ಹೀಗಿದೆ ನೋಡಿ. ಆತ್ಮೀಯರೇ, ಬ್ರಿಟಿಷರನ್ನ ಭಾರತದಿಂದ ಓಡಿಸೋದಕ್ಕೆ ಕೇವಲ ಶಾಂತಿಯುತ ಹೋರಾಟ ಸಾಕಾಗೋದಿಲ್ಲ, ರಕ್ತದ ಓಕುಳಿ ಹರಿಸಿದ್ರೆ ಮಾತ್ರ ಭಾರತಕ್ಕೆ ಸ್ವಾತಂತ್ರ್ಯ ಸಿಗೋದು ಎಂದು ಈ ಗದರ್ ಪಕ್ಷದ ಸದಸ್ಯರು ಬಲವಾಗಿ ನಂಬಿದ್ರು. ಅದಕ್ಕಾಗಿ ಎಲ್ಲ ಗದರ್ ಪಕ್ಷದ ಸದಸ್ಯರು ಆಯುಧಗಳನ್ನು ಹೊಂದಬೇಕು ಎಂದು ಕರೆ ಕೊಟ್ಟಿದ್ದರು. ಈ ಪಕ್ಷಕ್ಕೆ ಜರ್ಮನಿ ಮತ್ತು ಇನ್ನೂ ಅನೇಕ ದೇಶಗಳಿಂದ ವ್ಯಾಪಕ ಬೆಂಬಲ ಸಿಕ್ಕಿತ್ತು. ಗೆಳೆಯರೇ, 1914ರಲ್ಲಿ ನಡೆದ ಆ ಒಂದು ಘಟನೆ Gadhar horata ಭಾರತಕ್ಕೆ ಬರೋ ಹಾಗೆ ಮಾಡಿತ್ತು. ಈ ಗದರ್ ಪಕ್ಷ ಭಾರತಕ್ಕೆ ಬರುವಷ್ಟೊತ್ತಿಗೆ ಭಾರತದಲ್ಲಿ ತುಂಬಾ ಅನಾಹುತಗಳು ನಡೆದು ಹೋಗಿದ್ವು. ಗೆಳೆಯರೇ, ಈ ಪಕ್ಷ ಭಾರತಕ್ಕೇನೋ ಬಂತು ಸರಿ, ಇದರಿಂದ ಬ್ರಿಟಿಷರಿಗೆ ಯಾವ ಹಾನಿ ಆಗಲಿಲ್ಲ. ಏಕೆಂದ್ರೆ ಮೊದಲಿಗೆ ಸ್ವಲ್ಪ ಕಷ್ಟ ಅಂತ ಅನಿಸಿದ್ರು ಕೂಡ ನಂತರ ಬ್ರಿಟಿಷರಿಗೆ ಯಾವ ತೊಂದರೆನೂ ಆಗಲಿಲ್ಲ. ಇದು ಯಾಕೆ ಅಂತ ನೋಡುತ್ತಾ ಹೋಗೋಣ ಬನ್ನಿ. ಸ್ನೇಹಿತರೆ, Hongkong ನಿಂದ Canada ಗೆ ಹೋಗಬೇಕೆಂಬ ಆಸೆಯಿಂದ ಕಾಯುತ್ತಿದ್ದ ಭಾರತೀಯರಿಗೆ Komagatu maru ಎಂಬ ಹಡಗನ್ನು ಬಾಡಿಗೆಗೆ ತೆಗೆದುಕೊಂಡು ಭಾರತೀಯರನ್ನೆಲ್ಲ ಅದರಲ್ಲಿ ಕಳುಹಿಸಿಕೊಟ್ಟದ್ದು ಗುರುದೀತ್ Singh ಅನ್ನೋ ವ್ಯಕ್ತಿ. ಸ್ನೇಹಿತರೆ, Komagatu maru ಎಂಬ ಹಡಗು Hongkong ನಿಂದ Canada ಕಡೆಗೆ ಹೊರಟಿತ್ತು. ಇದರಲ್ಲಿ ಇದ್ದ ಎಲ್ಲರೂ ಸಹ ಭಾರತೀಯರೇ ಆಗಿದ್ದರು. Canada ದಲ್ಲಿ ಭಾರತೀಯ ಸಿಖ್ಖರ ಪ್ರಭಾವ ತುಂಬಾ ಇದೆ. ಈ ದೇಶದಲ್ಲಿ ಕೆಲಸ ಸಿಗುತ್ತೆ, ದುಡಿದು ತಮ್ಮ ತಮ್ಮ ಕುಟುಂಬಕ್ಕೆ ಹಣ ಕಳಿಸಬೇಕು ಎಂಬ ಆಸೆಯಿಂದ ಪ್ರಪಂಚದ ನಾನಾ ಭಾಗದಲ್ಲಿದ್ದ ಭಾರತೀಯರು Canada ವನ್ನು ತಲುಪೋಕೆ ತುಂಬಾ ಆತುರ ಪಡುತ್ತಿದ್ದರು. ಗೆಳೆಯರೇ, ಭಾರತೀಯರು ತುಂಬಿದ ಹಡಗು Canada ದ ಕಡೆ ಬರುತ್ತಿದೆ ಎಂಬ ಮಾಹಿತಿ ಗೊತ್ತಾಗ್ತಿದ್ದಂತೆ ದಾರಿ ಮಧ್ಯೆನೆ ಈ ಹಡಗನ್ನ ತಡೆದು ನಿಲ್ಲಿಸಿದರು British ಅಧಿಕಾರಿಗಳು. ಏಕೆಂದ್ರೆ Canada ಕೂಡ ಬ್ರಿಟಿಷರ ಆಳ್ವಿಕೆಯಲ್ಲಿತ್ತು. ಸ್ನೇಹಿತರೆ, British ಅಧಿಕಾರಿಗಳು ಈ ಹಡಗನ್ನು ಸುಮಾರು ತಿಂಗಳ ಕಾಲ ಸಮುದ್ರದಲ್ಲೇ ತಡೆದು ನಿಲ್ಲಿಸಿದ್ರು. ಈ ಹಡಗಿನಲ್ಲಿದ್ದ ಆಹಾರ ಧಾನ್ಯಗಳೆಲ್ಲ ಖಾಲಿಯಾಗಿ ಹಡಗಿನಲ್ಲಿದ್ದ ಭಾರತೀಯರು ಹಸಿವಿನ ಆಕ್ರಂದನ ಶುರುವಾಗಿತ್ತು. ಗೆಳೆಯರೇ, British ಅಧಿಕಾರಿಗಳನ್ನ ಎಷ್ಟೇ ಕೇಳಿಕೊಂಡರು ಆಹಾರ ನೀರು ಕೊಡೋದಕ್ಕೆ ನಿರಾಕರಿಸಿಬಿಟ್ರು. ಇತ್ತ ಹಡಗಿನಲ್ಲಿದ್ದವರನ್ನ Canada ದಲ್ಲಿ ಇಳಿಯೋಕು ಬಿಡದೆ ಆಹಾರ ನೀರು ಕೊಡದೆ ಅವರಿಗೆ ನರಕಯಾತನೆ ತೋರಿಸಿಬಿಟ್ರು ಬ್ರಿಟಿಷರು. ಇತ್ತ ಭಾರತೀಯರ ಒತ್ತಾಯದ ಮೇರೆಗೆ ಆಹಾರ ನೀರು ಕೊಟ್ಟು ಅವರನ್ನ ಭಾರತದ ಕಡೆಗೆ ಕಳಿಸಲಾಯಿತು. ಹೀಗೆ Canada ದಿಂದ ಭಾರತಕ್ಕೆ ಬಂದವರನ್ನ ತಪಾಸಣೆ ಮಾಡಿ ಅನುಮಾನ ಬಂದವರನ್ನ Punjab ಇನ ಜೈಲಿಗೆ ಹಾಕಲಾಗಿತ್ತು. ಇನ್ನು ಕೆಲವರನ್ನ ತಮ್ಮ ತಮ್ಮ ಊರಿಗೆ ಕಳುಹಿಸಿ ಅವರ ಮೇಲೂ ಒಂದು ಕಣ್ಣು ಇಡಲಾಯಿತು. ಆತ್ಮೀಯರೇ, ಹೀಗೆ Punjab ಇಗೆ ಕರೆದುಕೊಂಡು ಹೋಗುವಾಗ ದಾರಿ ಮಧ್ಯ ಭಾರತೀಯರಿಗೂ British ಅಧಿಕಾರಿಗಳ ಮಧ್ಯ ದೊಡ್ಡ ರಕ್ತಪಾತನೆ ನಡೆದು ಹೋಯಿತು. ಇದರಲ್ಲಿ ಸುಮಾರು 20ರಿಂದ 30 ಮಂದಿ ಭಾರತೀಯರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳಬೇಕಾಯಿತು. ಇದಕ್ಕೆ ಬ್ರಿಟಿಷರು ಕೊಟ್ಟ ಕಾರಣ, ಇವರು ಆಯುಧಗಳನ್ನು ತಮ್ಮ ಜೊತೆಯಲ್ಲೇ ತಂದಿದ್ದರು, ಹಾಗೆ ನಮ್ಮ ಮೇಲೆ ದಾಳಿ ಮಾಡೋದಕ್ಕೆ ಸಂಚು ರೂಪಿಸಿದ್ದರು ಎಂಬ ಕಾರಣ ಕೊಟ್ಟು ಭಾರತೀಯರನ್ನು ಹತ್ಯೆಗೈಯಲಾಯಿತು. ಸ್ನೇಹಿತರೆ, 1915ರ ಫೆಬ್ರವರಿ 21ರಂದು ಗದರ್ ಪಕ್ಷ ಬ್ರಿಟಿಷರ ವಿರುದ್ಧ ದಂಗೆ ನಡೆಸೋಕೆ ಎಲ್ಲಾ ಸಿದ್ಧತೆ ಮಾಡಿಕೊಂಡಿದ್ದರು. ಆತ್ಮೀಯರೇ, ಗದರ್ ಪಕ್ಷದ ನಾಯಕರು ಕರ್ತಾರ್ Singh, ಜಗತ್ Singh ಇನ್ನೂ ಅನೇಕ ನಾಯಕರುಗಳು ಭಾರತಕ್ಕೆ ಒಬ್ಬೊಬ್ಬರಾಗಿ ಒಂದೊಂದು ಕಡೆಯಿಂದ ಬರಲಾರಂಭಿಸಿದರು. ಕೆಲ ಕ್ಷಣದಲ್ಲಿ ದಂಗೆ ಶುರು ಮಾಡುವುದಾಗಿ ಎಲ್ಲಾ ತಯಾರಿ ಮಾಡಿಕೊಳ್ಳುತ್ತಿದ್ದರು. ಅಷ್ಟರಲ್ಲಿ ಬ್ರಿಟಿಷರು ಗದರ್ ಪಕ್ಷದ ಎಲ್ಲಾ ನಾಯಕರನ್ನೆಲ್ಲ ಬಂಧಿಸಲಾರಂಭಿಸಿದರು. ನೋಡು ನೋಡುತ್ತಿದ್ದಂತೆ ಬ್ರಿಟಿಷರು ಆ ಚಳುವಳಿಯನ್ನೇ ಮಟ್ಟ ಹಾಕಿಬಿಟ್ಟರು. ಇದು ಹೇಗೆ ಸಾಧ್ಯ ಎಂದು ನೋಡೋದಾದ್ರೆ ಬ್ರಿಟಿಷರ ಬೇಹುಗಾರಿಕೆ ಅಂದ್ರೆ ಇಂಟೆಲಿಜೆನ್ಸ್. ದೇಶದ ಮೂಲೆ ಮೂಲೆಯಲ್ಲೂ ಬ್ರಿಟಿಷರು ತಮ್ಮ ಬೇಹುಗಾರಿಕೆಯನ್ನು ಹೆಚ್ಚು ಮಾಡಿಕೊಂಡಿದ್ರು. ಹೀಗಾಗಿ ದೇಶದಲ್ಲಿ ಯಾರೇ ತಮ್ಮ ವಿರುದ್ಧ ಹೋರಾಟ ದಂಗೆ ಮಾಡಬೇಕೆಂದು ಅಂದುಕೊಂಡ್ರು ಸಹ ಇದು ಬ್ರಿಟಿಷರಿಗೆ ಬೇಗ ಗೊತ್ತಾಗಿ ಬಿಡುತ್ತಿತ್ತು. ಸ್ನೇಹಿತರೆ, ಇದೇ ಕಾರಣಕ್ಕೆ ಗದರ್ ಪಕ್ಷದ ದಂಗೆಯನ್ನು ಬ್ರಿಟಿಷರು ಮಟ್ಟ ಹಾಕಿದ್ದರು. ಇದರಿಂದ ಡಿಫೆನ್ಸ್ ಆಫ್ India ಆಕ್ಟ್ ಅನ್ನು ಬ್ರಿಟಿಷರು ಜಾರಿಗೆ ತಂದು ದೇಶದ ಪ್ರಮುಖ ನಾಯಕರನ್ನೆಲ್ಲ ಬಂಧಿಸಿ ಜೈಲಿಗೆ ಹಾಕಲಾಯಿತು.
ಆತ್ಮೀಯರೇ, ಗದರ್ ಪಕ್ಷದ ನಾಯಕರನ್ನೆಲ್ಲ ಬ್ರಿಟಿಷರು ಬಂಧಿಸಿ ಬಿಟ್ರು. ಆಗ ಗದರ್ ಪಕ್ಷಕ್ಕೆ ನಾಯಕರೇ ಇಲ್ಲದಂತಾಗಿ ಗದರ್ ಪಕ್ಷ ಸೊರಗಿ ಹೋಯಿತು. ಗದರ್ ಪಕ್ಷದ ಸದಸ್ಯರು ರಾಸ್ ಬಿಹಾರಿ ಬೋಸ್ರನ್ನ ತಮ್ಮ ಪಕ್ಷದ ನಾಯಕರನ್ನಾಗಿ ಮಾಡಬೇಕು ಎಂದು ಕೇಳಿಕೊಂಡ್ರು. ಅದಕ್ಕೆ ರಾಸ್ ಬಿಹಾರಿ ಬೋಸ್ ರವರು ತಿರಸ್ಕರಿಸಿದರು. ಏಕೆಂದ್ರೆ ಬ್ರಿಟಿಷರು ನನ್ನ ಮೇಲೂ ಕಣ್ಣು ಇಟ್ಟು ಕಾಯುತ್ತಿದ್ದಾರೆ ಎಂದು ತಿಳಿಸಿ ತಿರಸ್ಕರಿಸಿದರು. ಸ್ನೇಹಿತರೆ, ಇದರಿಂದ ಗದರ್ ಪಕ್ಷ ಸೂಕ್ತ ನಾಯಕರಿಲ್ಲದೆ ಸೊರಗಿ ಹೋಯಿತು. ಹಾಗೂ ಮೊದಲನೇದಾಗಿ Lal hardayal ಎಂಬ ಸ್ವತಂತ್ರ ಹೋರಾಟಗಾರ ಗದರ್ ಪಕ್ಷ ಸ್ಥಾಪನೆಗೆ ಪ್ರಮುಖ ನಾಯಕನಾಗಿದ್ದ. ನಂತರ ಬ್ರಿಟಿಷರ ಜೊತೆ ಕೈ ಜೋಡಿಸಿ ಈ ಗದರ್ ಪಕ್ಷ ಹಳ್ಳ ಹಿಡಿಯೋ ಹಾಗೆ ಮಾಡಿಬಿಟ್ಟ. ಇದು ಸ್ನೇಹಿತರೆ, ಈ ಗದರ್ ಪಕ್ಷ Canada ದಲ್ಲಿ ಹುಟ್ಟಿ ಭಾರತದಲ್ಲಿ ಸೋಲೋ ಹಾಗೆ ಮಾಡಿದ್ದು ನಮ್ಮವರೇ. ಇದರಿಂದ ಬ್ರಿಟಿಷರಿಗೆ ಯಾವ ಹಾನಿ ಕೂಡ ಆಗಲಿಲ್ಲ. ಗದರ್ ಪಕ್ಷ ಆಗ ಸೋತಿರ್ಬೋದು, ಆದ್ರೆ ಅದರಿಂದ ಪ್ರಭಾವಿತಗೊಂಡ ಆ ಕ್ರಾಂತಿಕಾರಿಗಳು ಮುಂದೆ ಬ್ರಿಟಿಷರ ವಿರುದ್ಧ ಪುಟಿದೇಳುವಂತೆ ಮಾಡಿತ್ತು. ಇದು ಗೆಳೆಯರೇ ಇವತ್ತಿನ ಸಂಚಿಕೆ. ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಗಂಟೆನೂ ಹೊಡೀರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ ಗೆಳೆಯರೇ.